ಮಧುರಂ ನಯನಂ ಮಧುರಂ.
ಕಷ್ಟಕರ ಆಗಿದೆ. ಅವರು ದಿನಗೂಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಶಿವಶಂಕರು ಮೈಸೂರಿಗೆ ಹೋಗಿರ್ತಾರೆ. ಅಂಥ ಟೈಮ್ನಲ್ಲಿ ಈ ಒಂದು ದುರ್ಘಟನೆ ನಡೆದ್ರೆ ಅವ್ರ ಬಾಯಿಂದಲೇ ಎಲ್ಲ ವಿವರಣವಾಗಿ ಹೇಳ್ತಾರೆ. ದಯವಿಟ್ಟು ಪ್ಲೀಸ್.
ನಾನು ಕೂಲಿ ಕಾರ್ಮಿಕರಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಾನು ಮೈಸೂರಿಗೆ ತೆರಳಿದ್ದೆ. ಕಾರಣಾಂತರ ನನ್ನ ಮಗಂದು TC ತರೋಕ್ಕೆ ಹೋಗ್ತಾಯಿದ್ದೆ. ಅಂಥ ಸಮಯದಲ್ಲಿ ನನಗೆ ಎದೆನೋವು ಬಂದು ಸ್ವಲ್ಪ ಸುಸ್ತಾಗಿ ಕೆಳಗೆ ಬಿದ್ದೆ. ಆಗ ನನ್ನ ಸ್ನೇಹಿತ ಕರ್ಕೊಂಡೋಗಿ ಅಲ್ಲೇ ಪಕ್ಕದಲ್ಲಿ ಜಯದೇವ ಇದೆ, ಹೋಗೋಣ ಬಾ ಅಂತೇಳಿ ಕರ್ಕೊಂಡೋದ. ನಾನು ಎಲ್ಲ ದಾಖಲೆ ಕೊಟ್ಟು ಡಾಕ್ಟ್ರು ರೂಮ್ ನಂಬರ್ 1 ಹೋಗಿ ಅಂತೇಳಿದರು. ರೂಮ್ ನಂಬರ್ 1ಕ್ಕೆ ಹೋಗಿ ಡಾಕ್ಟ್ರ್ ಇದ್ದಾರೆ ಅಂತ ಹೇಳಿದ್ರು. ಸುಮಾರು 10:30 ಡಾಕ್ಟ್ರನ್ನ ಭೇಟಿಯಾದೆ. ನನ್ನ ಎದೆ ನೋವು ಕಾಣಿಸ್ಕೊಂಡಿದೆ, ನನಗೆ ಹಿಂಗಾಗಿದೆ, 2 ಸಲ ಬಿದ್ದಿದ್ದೀನಿ ಅಂತೇಳಿ, ಏನಾಗಿದೆ ನಿನಗೆ ಅಂತ ಕೇಳಿದ್ರು. ನನ್ನ ಮನಸ್ಪೂರ್ವಕ ನಾನು ನೋವಾಯಿತು ಸರ್, ಈ ಥರ ಆಯಿತು ಅಂತ ಹತ್ಕೊಂಡೆ. ಆಮೇಲೆ ಎಲ್ಲ ಚೆಕ್ ಮಾಡಿದ್ರು, ಎಲ್ಲ ಇದು ಮಾಡಿದ್ರು, ಎದೆನ ಅದುಮ್ತಾನೆ ಇದ್ದರು. ಆಮೇಲೆ ಹೋದ್ರು ಹೋಗ್ಲಿ ಬಿಡು, ಸತ್ತರೋರು ಸಾಯ್ತೀರ, ನೂರಾರು ಜನ ಸಾಯ್ತಾರೆ ಅಂತ ಹೇಳ್ತಾರೆ. ಏನು ಸರ್ ಈ ಥರ ಹೇಳ್ತಾ ಇದ್ದೀರಾ ಡಾಕ್ಟ್ರಾಗಿ? ಜೀವ ಹೋದ್ರೂ ಪರವಾಗಿಲ್ಲ ಸರ್, ಈ ಥರ ಕೂಲಿ ಕಾರ್ಮಿಕನಿಗೆ ನಾನೊಬ್ಬ ಪರಿಶಿಷ್ಟ ಜಾತಿಯವನು, ಕೂಲಿ ಕಾರ್ಮಿಕ ಮಾಡ್ತಾಯಿದ್ದೀನಿ. ಈ ಥರ ಅಂದರೆ ಏನು ಸರ್ ಅರ್ಥ? ಎಲ್ಲ ರೋಗಿಗಳು ಸಾಯಿಸೋಕ್ಕೆ ಇದ್ದೀರಾ, ಡಾಕ್ಟ್ರು ದೇವರು ಅಂತ ಯಾಕೆ ಬರ್ತೀವಿ ನಾವು, ಯಾಕೆ ಈ ಥರ ಅಂತ ಇದ್ದೀರಾ ಅಂತ ನಾನು ಸ್ವಲ್ಪ ಇದು ಮಾಡ್ತೀನಿ. ನೋವಾಗಿದೆ, ದಯವಿಟ್ಟು ನೋಡಿ ಸರ್, ರಕ್ಷಣೆ ಮಾಡಿ ಸರ್, ನಮ್ಗೆ ಏನು ಇದು ಮಾಡಿ ಸರ್. ಸತ್ತ ಸಾಯ್ತಾರೆ, ನೂರಾರು ಜನ ಸಾಯ್ತಾರೆ ಅಂದ್ರೆ ಏನು ಸರ್ ಅರ್ಥ? ಕಾಲ ಹೊತ್ತ ಕೂತ್ಕೊಂಡೆ. ಆಮೇಲೆ ಹಾಗೆ ಎಲ್ಲೋ ನೋಡೋನು ಎಲ್ಲೋ ನೋಡೋ ಅಂತ ಬೈತಾ ಇದ್ದ ಸರ್. ನನಗೆ ನೋವಾಗಿ ನಾನು ಬಂದ್ಬಿಟ್ಟು ಆಮೇಲೆ ನನ್ನ ಸಂಘಟನೆಯವ್ರಿಗೆಲ್ಲ ತಿಳಿಸಿ ಈ ಒಂದು ನೋವನ್ನು ಹಂಚ್ಕೊತೀನಿ ಅಂತ. ನಾನು ಬೇರೆ ಯಾರಿಗೂ ಕೂಲಿ ಬಡವರಾಗಲಿ ಯಾರೇ ಆಗಲಿ ಯಾರಿಗೂ ಇಂಥ ಅನ್ಯಾಯ ಆಗಬಾರ್ದು. ಸೊ ಆತ ಹೆಸರು ಸುರೇಶ್ ಅಂತ ಬಂತು ಸಿಮ್ಮಲ್ಲಿ, ಯಾರು ಅಂತ ಗೊತ್ತಿಲ್ಲ. ಸಿಬ್ಬಂದಿಯವರೆಲ್ಲ ಒಳಗಡೆ ಇದ್ದಾರೆ, ನಾನು ನೋಡಿದ್ದೀನಿ ಅವ್ರನ್ನ. ಅನುಮಾನ ಅವ್ರ ಮೇಲೆ ನನಗೆ ಅಂತ ಇದೆ. ಯಾರೇ ಕೇಳಿದ್ರು ದೊಡ್ಡವ್ರದ್ದು ಈ ಥರ ಎಲ್ಲ ಮಾತಾಡ್ಬಾರ್ದು ನೀನು ಅಂತ ಅಂದರು.
ಏನು ಬೆದರಿಕೆ ಹಾಕಿದ್ರು ನಿಮಗೆ?
ಯಾರು ಎಲ್ಲೂ ಹೇಳ್ಬಾರ್ದು ನೀನು ಇಲ್ಲಿ ಬೈದಿರೋದು ಡಾಕ್ಟ್ರನ್ನ ಅಂತ ಹೇಳ್ತಾ ಇದ್ರು. ಯಾಕೆ ಬೈಬಾರ್ದು, ಏನಕ್ಕೆ ಬೈಬಾರ್ದು, ನಂಗೆ ನೋವಾಗಿದೆ ನಾನು ಹೇಳ್ತೀನಿ ಅಂತ.
ಮಾನವ ಹಕ್ಕುಗಳ ಹಿತರಕ್ಷಣಾ ಸಮಿತಿಯ ರಾಜ್ಯಾಧ್ಯಕ್ಷರು, ಕಾರ್ಮಿಕ ವಿಭಾಗ. ಇವರು ಬೆಳಗ್ಗೆ ಅಲ್ಲಿ ಹೋಗಿದ್ದಾರೆ, ರೈಲ್ವೆ ಸ್ಟೇಷನ್ ಕುಸುಕ್ ಬಿದ್ದಿದ್ದಾರೆ. ಮಗನಿಗೆ TC ತರಕ್ ಹೋಗಿದ್ದಾರೆ, ಮಗನ ಹಾಸ್ಟೆಲ್ ಸೇರಿಸಿದ್ದಾರೆ. ಸೊ ಅಲ್ಲಿ ಹೋಗಿ ತಪಾಸಣೆ ಮಾಡಿದಾಗ ತುಂಬಾ ಒಂದು ರೂಢಾಗಿ ನಡ್ಕೊಂಡಿದ್ದಾರೆ. ಒಬ್ಬ ವೈದ್ಯರಂದ್ರೆ ವೈದ್ಯೋ ನಾರಾಯಣ ಹರಿ ಅಂತ ಹೇಳ್ತೀವಿ, ನಾರಾಯಣ ಸಮಾನ. ಏ ಸತ್ರೆ ಸಾಹಿತ್ಯ ಬಿಡಯ್ಯ, ಅಯ್ಯೋ ಎಷ್ಟೋ ಜೀವಗಳು ಸಾಯ್ತವೆ, ನೀನು ಅದ್ರಲ್ಲಿ ಒಬ್ಬ ಅಂತ ಅಲ್ಲೇ ಹೇಳಿದ್ದಾರೆ. ನಂಗೆ ಅಲ್ಲೇ ಪಾಪ ಹತ್ಕೊಂಡ್ಬಿಟ್ಟಿದ್ದಾನೆ. ಏನ್ ಸರ್, ನಾನು ಹೆಂಡತಿ ಮಗ, ನಾನು ಕೂಲಿ ಮಾಡೋಣ ಸರ್, ಬೆಂಗಳೂರಿಂದ ಬಂದಿದ್ದೀನಿ, ಇಲ್ಲೇನಕ್ಕೆ ಬಂದಿದ್ದೀನಿ ಮೈಸೂರಿಗೆ ಅಂತ ಕೇಳೋರೆ. ಅದು ಒಂದು ಮುಖ್ಯಮಂತ್ರಿಯ ಕ್ಷೇತ್ರ, ನಾವು ಯಾಕಪ್ಪ ನಮ್ಗೆ ನೋವಾಗ್ತಾ ಇದೆ? ಒಬ್ಬ ಕಾರ್ಮಿಕನಿಗೆ, ಸಾಮಾನ್ಯ ಕಾರ್ಮಿಕನಿಗೆ ಮಾಡುವಾಗ ಮುಂದೆ ಇನ್ನ ಕಾರ್ಮಿಕರಿಗೆ ಯಾವ ತರ ಮಾಡ್ತಾರೆ ಇವರು ಅಂತ ಹೇಳಿ ನಮ್ ನೋವು. ತಾವೆಲ್ಲ ನೋಡಿರ್ಬೋದು, ಹಾಸನದಲ್ಲಿ ಒಂದೇ ದಿನಕ್ಕೆ 32 ಜನ ಸತ್ರು. ಅದಕ್ಕೆ ಯಾರು Main problem BP variation, heart problem, cholesterol ಅಂತ ಹೇಳಿ ಒಂದು ಭಯ ಬಿದ್ದು ಓಡ್ ಅಡ್ಮಿಟ್ ಆಗಿದೆ. ನನ್ನ ಜೊತೆ ಫ್ರೆಂಡ್ ಕರ್ಕೊಂಡು ಹೋಗಿದ್ರು, ಅಡ್ಮಿಟ್ ಮಾಡಿದ್ದಾರೆ. ಆಮೇಲೆ ಏನಂತಾನಂತೆ ಡಾಕ್ಟರ್ ದಿನೇಶ್ ಅಂತ, ಇಲ್ಲಿ ಬೇಡಪ್ಪ, ನಂದು ಪ್ರೈವೇಟ್ ಕ್ಲಿನಿಕ್ ಇದೆ ಮೈಸೂರಲ್ಲಿ, ಅಲ್ಲಿ ಬಾ ಅಂತ ಹೇಳ್ತಾರಂತೆ. ಅದು ಅಲ್ಲಿ ಬಂದು ಏನಕ್ಕೆ ಬರ್ಬೇಕು ಪ್ರೈವೇಟ್ಗೆ? ಒಬ್ಬ ಬಡವ ಸರ್ಕಾರಿ ಆಸ್ಪತ್ರೆಗೆ ತಾನೇ ಹೋಗ್ಬೇಕು. ಹಾಗಾಗಿ ದಯವಿಟ್ಟು ಇದಕ್ಕೆಲ್ಲ ಒಂದು ಉಗ್ರ ಹೋರಾಟ ಮಾಡ್ತೀವಿ. ನಮ್ಮ ಮಾನವ ಹಕ್ಕು ಮತ್ತೆ ನಮ್ಮ ಕಟ್ಟಡ ಕಾರ್ಮಿಕರು ಅಧ್ಯಕ್ಷರು ದೇವರಾಜ್ ಅವರು, ನಾವು ಮತ್ತೆ DSS ನಾಯಕರು ಅವರು ಬಂದಿದ್ದಾರೆ, ಬೆನಕ ಅವರು ಬಂದಿದ್ದಾರೆ, ಅವರು ಮತ್ತೆ ಎಲ್ಲ ನಮ್ಮ ಪರವಾಗಿದ್ದೀವಿ. ಯಾವುದೇ ಒಂದು ಇಂಥ ಮುಂದೆ ತೊಂದರೆ ಆಗ್ಬಾರ್ದು ಒಬ್ಬ ಕಾರ್ಮಿಕನಿಗೆ ಅಂತ ಹೇಳಕ್ ಇಚ್ಛೆ ಪಡ್ತೀವಿ.
ಸರ್ಕಾರಿ ಹಸಿ ಬಡವ ಅಂತ ಬಂದಿದ್ದೀನಿ ಅಂತ ಕೇಳಿದ್ರು.
ಏನು ನಮಗೆ ಡಾಕ್ಟರ್ ಮೇಲೆ ಉದ್ದೇಶ ಏನಂತಂದ್ರೆ, ಒಬ್ಬ ಬಡ ಕೂಲಿ ಕಾರ್ಮಿಕ, ಅವರಿಗೆ 55 ವರ್ಷಗಳು ಆದ್ಮೇಲೆ ಕಾಯಿಲೆಗಳು ಅವೆಲ್ಲ ಬಂದಿರ್ತವೆ. ಬಂದ ತಕ್ಷಣ ಅವ್ರು ಅಡ್ಮಿಟ್ ಮಾಡ್ಕೊಳ್ತಕ್ಕಂಥ ಅವ್ರ ಕರ್ತವ್ಯ. ಸೊ ಕರ್ತವ್ಯನ ಅವ್ರು ಎಲ್ಲೇ ಒಂದ್ ಕಡೆ ಉಲ್ಲಂಘನೆ ಮಾಡಿ ಇವ್ರಿಗೆ ಬೇಕಾಬಿಟ್ಟಿ ನಿಂದಿಸಿ ಒಬ್ಬ ಅವಮಾನ ಮಾಡಿ ನೀವು ಕ್ಲಿನಿಕ್ ಬನ್ನಿ ಅಂತ ಅಲ್ಲಿ ಓಪನ್ ಆಗಿ ಹೇಳ್ತಾರಂತಂದ್ರೆ ಇದು ಅನ್ಯಾಯ. ಇದು ತಕ್ಷಣ ಅವನ್ನ ಅಮಾನತ್ ಮಾಡ್ಬೇಕಂತ ಹೇಳಿ ಆರೋಗ್ಯ ಸಚಿವರು ಕೂಡ ನಾವು ಒತ್ತಾಯ ಮಾಡ್ತೀವಿ. CM ಸಾಹೇಬರು ಕೂಡ ಇದನ್ನ ಗಮನಕ್ಕೆ ತರ್ತೀವಿ. ಆ ಪ್ರಿನ್ಸಿಪಲ್ ಸೆಕ್ರೆಟರಿ ಬಹಳ ದಕ್ಷ ಅಧಿಕಾರಿ, ಅವರು ಅನೇಕ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥ ಹರೀಶ್ ಗುಪ್ತಾ ಸಾಹೇಬರು ಪ್ರಿನ್ಸಿಪಲ್ ಸೆಕ್ರೆಟರಿ ಇದ್ದಾರೆ. ಅವರು ಕೂಡ ಹೋಗಿ ನಾವು ಇದನ್ನ ಮನವಿ ಕೊಡ್ತೀವಿ. ತಕ್ಷಣ ಅವ್ರನ್ನ ಇಂಥವ್ರ ಅವ್ರ ಮುಂದುವರಿಯೋದಕ್ಕೆ ಸರಿಯಲ್ಲ ಅಂತೇಳಿ ನಾವು ಒತ್ತಡ. ಇವರು ಇಲ್ಲಿಂದ ಮಗನ TC ತರಗೋಗಿ ಬರೋದಕ್ಕೆ ಕಷ್ಟ. ಅಲ್ಲಿರ್ತಕ್ಕಂಥ ಸಿಬ್ಬಂದಿ.
ಅಲ್ಲಿದ್ದ ಸಿಬ್ಬಂದಿ ಅವ್ರು 2000 ರೂಪಾಯಿ ಇಸ್ಕೊಂಡಿದ್ದಾರೆ ನನ್ನಿಂದ. 2000 ತಗೊಂಡು ನನಗೆ ಈ ಥರ ಒಂದು ಅವಶಬ್ದದಲ್ಲಿ ಬೈದಂಗೆ ಆಯ್ತಲ್ಲ, ದುಡ್ಡು ಕೊಟ್ಟು ನಾನು ಬೈಸ್ಕೊಂಡಂಗೆ ಆಯ್ತು ಅಂತ.
ನಮ್ಮ ಜನಾಂಗ ಇರಲಿ, ಯಾವುದೇ ಜನಾಂಗ ಇರಲಿ, ಬಡ ಕುಟುಂಬದಲ್ಲಿ ಸೇರಿದವರು ಹಣಕಾಸು ಇಲ್ಲದೇ ಒಂದು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ನಾವು ಹೋಗ್ತೀವಿ. ಅಲ್ಲೇ ನಮಗೆ ನ್ಯಾಯ ದೊರಕಿಲ್ಲ, ಈ ಥರ ಬೇರೆ ಥರ ವರ್ತನೆ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ನಾವೆಲ್ಲೂ ಹೋಗೋಣ? ಸೊ ನಮ್ಮ ಜನಾಂಗಕ್ಕೆ, ಕೂಲಿ ಕಾರ್ಮಿಕರಿಗೆ, ಅಷ್ಟು ಬಡವರಿಗೂ ನಿಮ್ಮ ಹತ್ರ ಬಂದು ನಾವು ಅದನ್ನ ತಿಳಿಸಿದಾಗ ತಾವು ಇನ್ನೊಂದು ಸ್ವಲ್ಪ ಮೇಲಕ್ಕೆ ಎತ್ತರಿಸ್ತೀರ ನೀವು ಆವಾಗ.
ಅಂತೇಳಿ ನಮ್ಮ ಅಳಲು.
वदनं।